ಕ್ಯಾಪ್ಟನ್ ಅಭಿಮನ್ಯು ಅಂಡ್ ಟೀಮ್ಗೆ ಇವತ್ತಿನಿಂದ ಅಂತಿಮ ಹಂತದ ತಾಲೀಮನ್ನ ನಡೆಸಲಾಗ್ತಾ ಇದೆ. ಇವತ್ತಿನಿಂದ ಏನು ಮರದ ಅಂಬಾರಿಯನ್ನ ಕಟ್ಟಿ ಅಭಿಮನ್ಯುವಿಗೆ ತಾಲೀಮನ್ನ ಕೂಡ ಕೊಡ್ತಾ ಇರುವಂತದ್ದು ನೀವು ಕೂಡ ನನ್ನ ಹಿಂಭಾಗದಲ್ಲಿ ಗಮನಿಸ್ತಾ ಇದ್ದೀರಾ. ಅರಮನೆಯಿಂದ ಈಗಷ್ಟೇ ಅಂಬಾರಿಯನ್ನ ಹೊತ್ತಿರುವಂತಹ ಅಭಿಮನ್ಯು ಮೈಸೂರಿನ ರಾಜಬೀದಿಗಳಿಗೆ ಎಂಟ್ರಿ ಆಗ್ತಾ ಇದ್ದಾನೆ. ಸೊ ಅಭಿಮನ್ಯುಗೆ ಅಶ್ವಾರೋಹಿ ದಳ ಕೂಡ ಸಾಥನ್ನ ನೀಡ್ತಾ ಇರುವಂತದ್ದು. ಮುಂದೆ ಆ ಮರದ ಅಂಬಾರಿಯನ್ನ ಹೊತ್ತು ಅಭಿಮನ್ಯು ರಾಜ ಗಾಂಭೀರ್ಯದಿಂದ ಹೆಜ್ಜೆ ಹಾಕ್ತಾ ಇದ್ರೆ ಗಮನಿಸ್ತಾ ಇದ್ದೀರಾ, ರಸ್ತೆಯ ಇಕ್ಕೆಲಗಳಲ್ಲಿ ಆ ಅಭಿಮನ್ಯು ಅಂಡ್ ಟೀಮ್ ನ ನೋಡ್ಲಿಕ್ಕೆ ಜನ ಯಾವ ರೀತಿಯಾಗಿ ಕಿಕ್ಕಿರ್ದು ನಿಂತಿದ್ದಾರೆ ಅಂತ ಹೇಳಿ. ಒಂದ್ ರೀತಿಯಾಗಿ ಮಿನಿ ದಸರಾ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಆನೆಗಳ ತಾಲೀಮನ್ನ ನೋಡ್ಲಿಕ್ಕೆ ಜನ ಕೂಡ ಮೈಸೂರಿನ ರಸ್ತೆಗಳ ಇಕ್ಕೆಲದಲ್ಲಿ ನಿಂತಿರುವಂತದ್ದು. ಈಗಷ್ಟೇ ಅರಮನೆಯಿಂದ ಹೊರಟಿರುವಂತಹ ಅಭಿಮನ್ಯು ನೇತೃತ್ವದ 14 ಆನೆಗಳು ಕೂಡ ಕೆಆರ್ ವೃತ್ತದ ಕಡೆಗೆ ಬರ್ತಾ ಇರುವಂತದ್ದು. ಅಭಿಮನ್ಯು ಅಂಡ್ ಟೀಮ್ಗೆ ಅಶ್ವಾರೋಹಿ ದಳ ಕೂಡ ಸಾಥನ್ನ ಕೊಡ್ತಾ ಇದೆ. ಇವತ್ತಿನಿಂದ ಏನು ಅಂತಿಮ ಹಂತದ ತಾಲೀಮನ್ನ ಕೊಡ್ಲಾಗ್ತಾ ಇದೆ. ಮರಳು ಮೂಟೆಯ ಜೊತೆಗೆ ಮರದ ಅಂಬಾರಿಯನ್ನ ಕೂಡ ಹೊರಿಸಿ 750 ಕೆಜಿ ತೂಕದ ತಾಲೀಮನ್ನ ಆನೆಗಳಿಗೆ ಕೊಡ್ತಾ ಇರುವಂತದ್ದು. ಇವತ್ತು ಅಭಿಮನ್ಯು ಮರದ ಅಂಬಾರಿಯನ್ನ ಹೊತ್ತರೆ ನಾಳೆ ಬೇರೆ ಆನೆಗಳಿಗೂ ಕೂಡ ಪ್ರಾಕ್ಟೀಸ್ ಅನ್ನ ಮಾಡಿಸ್ತಾರೆ. ಸೊ ನೀವು ನೋಡ್ತಾ ಇದ್ದೀರಾ, ಅಭಿಮನ್ಯುವಿನ ಹೆಜ್ಜೆಯ ಹಿಂದಿಂದಲೇ ಕುಮ್ಕಿ ಆನೆಗಳು ಕೂಡ ಬರ್ತಾ ಇವೆ. ಹೇಮಾವತಿ ಅಂಡ್ ಕಾವೇರಿ ಕುಮ್ಕಿ ಆನೆಗಳಾಗಿ ಅಭಿಮನ್ಯುವಿಗೆ ತಾಲೀಮು ಆರಂಭವಾಗಿ ಆದಾಗಿನಿಂದಲೂ ಕೂಡ ಸಾಥನ್ನ ಕೊಡ್ತಾ ಇರುವಂತದ್ದು ನೋಡ್ತಾ ಇದ್ದೀರಾ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ ಹೇಳಿ ಪೊಲೀಸರ ಕಾವಲನ್ನ ಕೂಡ ಹಾಕಲಾಗಿದೆ. ಗಮನಿಸ್ತಾ ಇದ್ದೀರಾ, ಕೃಷ್ಣರಾಜ ಒಡೆಯರ ಏನು ಸರ್ಕಲ್ ಇದೆ, ಕೆಆರ್ ಸರ್ಕಲ್ ನ ಇದೀಗ ಅಭಿಮನ್ಯು ಅಂಡ್ ಟೀಮ್ ಹಾದು ಹೋಗ್ತಾ ಇರುವಂತದ್ದು. ಮರದ ಅಂಬಾರಿಯನ್ನ ಹೊತ್ತು ಸಾಗ್ತಾ ಇರುವ ಅಭಿಮನ್ಯುವನ್ನ ನೋಡ್ಲಿಕ್ಕೆ ಸಾಕಷ್ಟು ಜನ ಕೆಆರ್ ಸರ್ಕಲ್ ನ ಸುತ್ತಮುತ್ತ ಕೂಡ ನಿಂತಿರುವಂತದ್ದು ನೀವು ನೋಡ್ತಾ ಇದ್ದೀರಾ. ಇದೀಗ ಕೆಆರ್ ಸರ್ಕಲ್ ಅನ್ನ ಅಭಿಮನ್ಯು ದಾಟಿ ಬರ್ತಾ ಇರುವಂತದ್ದು. ಆತನ ಮಾವುತ ಅಭಿಮನ್ಯುವಿಗೆ ಗೈಡೆನ್ಸ್ ಅನ್ನ ಕೊಡ್ತಾ ಇದ್ದಾನೆ. ಏನು ಅಂಬಾರಿ ಅಲ್ಲಾಡ್ಬಾರ್ದು ಅಂತ ಹೇಳಿ ಹಿಂದೆ ಕೂಡ ಸಿಬ್ಬಂದಿ ಹಿಡಿದು ನಿಂತಿರುವಂತದ್ದನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಆನೆಗಳು ಸಾಗ್ತಾ ಇದ್ರೆ ಅವುಗಳ ಹೆಸರನ್ನ ಕೂಗುವ ಮೂಲಕ ಸಂತೋಷವನ್ನ ಮೈಸೂರಿಗರು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು ನೀವು ಕೂಡ ನೋಡ್ತಾ ಇದ್ದೀರಾ. ಎಲ್ಲಾ ಆನೆಗಳು ಕೂಡ ಯಶಸ್ವಿಯಾಗಿ ತಾಲೀಮಿನಲ್ಲಿ ಭಾಗಿಯಾಗ್ತಾ ಇದೆ. ಸೊ ಈಗ ಸಯಾಜಿರಾವ್ ರೋಡ್ ನ ಮೂಲಕ ಬನ್ನಿ ಮಂಟಪದವರೆಗೂ ಕೂಡ ಆನೆಗಳು ಸಾಗತ್ತೆ. ಸೊ ಆನೆಗಳನ್ನ ಕಣ್ತುಂಬ್ಕೊಳ್ಳಿಕ್ಕೆ ಮೈಸೂರಿಗರು ಕೂಡ ಕಾತರದಿಂದ ಕಾಯ್ತಾ ಇದ್ರು, ಯಾವ ಎಷ್ಟೊತ್ತಿಗೆ ಆನೆಗಳು ಆಚೆ ಬರುತ್ತೆ ಅಂತ ಹೇಳಿ. ಸೊ ಫೈನಲಿ ಇದೀಗ ಮರದ ಅಂಬಾರಿಯನ್ನ ಹೊತ್ತು ಅಭಿಮನ್ಯು ಅಂಡ್ ಟೀಮ್ ಮೈಸೂರಿನ ರಾಜಬೀದಿಗಳಲ್ಲಿ ಹೆಜ್ಜೆಯನ್ನ ಹಾಕ್ತಾ ಇವೆ. ಸೊ ಎಲ್ಲರೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಮರದ ಅಂಬಾರಿಯ ತಾಲೀಮನ್ನ ನೋಡ್ಲಿಕ್ಕೆ ಕೂಡ ರಸ್ತೆಯ ಇಕ್ಕೆಲಗಳಲ್ಲಿ ನಿಂತಿದ್ದಾರೆ. ನಮ್ಮ ಭೀಮನಿಗೆ ಸಾಕಷ್ಟು ಫ್ಯಾನ್ ಕ್ರೇಜ್ ಕೂಡ ಇದೆ. ಸೊ ಅವನು ಯಾವಾಗ ಹೊರಗೆ ಬಂದ್ರು ಕೂಡ ಅಥವಾ ಅರಮನೆಯಲ್ಲಿ ಜನ ಅವನನ್ನ ನೋಡ್ಲಿಕ್ಕೆ ಬಂದ್ರು ಕೂಡ ಭೀಮಾ ಭೀಮಾ ಅಂತ ಕೂಗಿ ಕೂಗಿ ಅವನಿಗೆ ಚಿಯರ್ ಅಪ್ ಮಾಡ್ತಾ ಇರ್ತಾರೆ. ಸೊ ಗಮನಿಸ್ತಾ ಇದ್ದೀರಾ, ಇವನೇ ಭೀಮಾ. ಅಂಬಾರಿ ತಾಲೀಮ್ನಲ್ಲಿ ಅವನು ಕೂಡ ಹಿಂದೆ ಹಿಂದೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಸೊ ಇವತ್ತು ಯಶಸ್ವಿಯಾಗಿ ಅಂತಿಮ ಹಂತದ ತಾಲೀಮನ್ನ ಏನು ಮಾಡಲಾಗ್ತಾ ಇದೆ ಆನೆಗಳಿಗೆ. ಬೆಳಗ್ಗೆ ಅಷ್ಟೇ ಎಲ್ಲ ಆನೆಗಳು ಕೂಡ ಫಿರಂಗಿ ತಾಲೀಮಿನಲ್ಲಿ ಭಾಗಿಯಾಗಿದ್ವು. ಯಾವ ಸದ್ದಿಗೂ ಕೂಡ ಅಳುಕದೆ ಎದೆಗುಂದದೆ ಅಭಿಮನ್ಯು, ಕ್ಯಾಪ್ಟನ್ ಅಭಿಮನ್ಯು ನಿಂತಿದ್ದ. ಸೊ ಹೊಸದಾಗಿ ಬಂದಿರುವಂತಹ ಆನೆಗಳು ಮಾತ್ರ ಕೆಲ ಕಾಲ ಗೊಂದಲಕ್ಕೆ ಒಳಗಾಗಿದ್ವು, ಹೊಸ ಶಬ್ದ ಅಂತ ಹೇಳಿ. ಸೊ ಅದನ್ನ ಬಿಟ್ರೆ ಅಂತಿಮ ಹಂತದ ತಾಲೀಮು ಏನಿದೆ, ಆ ತಾಲೀಮಿನಲ್ಲಿ ಎಲ್ಲ ಆನೆಗಳು ಕೂಡ ಯಶಸ್ವಿಯಾಗಿ ಭಾಗಿಯಾಗ್ತಾ ಇದೆ. ಸೊ ಇವತ್ತು ಮರದ ಅಂಬಾರಿ ತಾಲೀಮನ್ನ ಕೂಡ ಏನು ಬನ್ನಿ ಮಂಟಪದ ಹೊರಗೆ ಮಾಡಲಾಗತ್ತೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian TV, Mysuru.